ನಮಸ್ಕಾರ. ಇಂಗ್ಲೆಂಡ್ ವಿರುದ್ಧದ ಟೆಸ್ಟ್ ಸರಣಿಗೆ ಯುವ ಆಟಗಾರರಿಂದ ತುಂಬಿದ 16 ಭಾರತ ತಂಡದ ಘೋಷಣೆ. ತಂಡದಿಂದ ಹೊರಗಾದರು 5 ಸ್ಫೋಟಕ ಆಟಗಾರರು. ರೋಹಿತ್ ನಿವೃತ್ತಿಯ ನಂತರ ಹೊಸ ನಾಯಕ ಮತ್ತು ಹೊಸ ಉಪನಾಯಕನ ಘೋಷಣೆ. ಈ ಮೂವರು ಸೂಪರ್ ಸ್ಟಾರ್ ಆಟಗಾರರಿಗೆ ಮೊದಲ ಬಾರಿಗೆ ತಂಡದಲ್ಲಿ ಸಿಕ್ಕಿತ್ತು ಅವಕಾಶ. ಕೊಹ್ಲಿ, ರೋಹಿತ್ ಹೊರಗೆ. ಹೀಗಿರಲಿದೆ ನೋಡಿ ಭಾರತದ ಹೊಸ ಟೆಸ್ಟ್ ಸ್ಕ್ವಾಡ್. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು ಎನ್ನುವುದನ್ನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ಯಾರನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ, ಸೊ ದಯವಿಟ್ಟು ಈ ಕೂಡಲೇ ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ಹೌದು, ಒಂದೆಡೆ ಅರ್ಧಕ್ಕೆ ನಿಂತಿರುವ IPL 2025 ಹೇಗೆ ಪೂರ್ಣಗೊಳಿಸುವುದು ಎಂಬ ಆಲೋಚನೆಯಲ್ಲಿರುವ BCCIಗೆ ರೋಹಿತ್, ಕೊಹ್ಲಿ ಇಲ್ಲದೆ ಬಲಿಷ್ಠ ಭಾರತದ ಟೆಸ್ಟ್ ತಂಡವನ್ನು ಕಟ್ಟುವುದು ಹೇಗೆ ಎಂಬ ಸವಾಲು ಎದುರಾಗಲಿದೆ. ವರ್ಷಗಳ ಕಾಲ ಟೆಸ್ಟ್ ಕ್ರಿಕೆಟ್ ಅನ್ನು ಆಡಿದ ಟೀಂ ಇಂಡಿಯಾ ಇದೀಗ ಇಂಗ್ಲೆಂಡ್ ಪ್ರವಾಸಕ್ಕೆ ಸಜ್ಜಾಗುತ್ತಿದೆ. ಈ ಬಾರಿ ಭಾರತ ಟೆಸ್ಟ್ ತಂಡದ ಡ್ರೆಸ್ಸಿಂಗ್ ಕೋಣೆಯಲ್ಲಿ ಬಹಳಷ್ಟು ಬದಲಾವಣೆಗಳಾಗಲಿವೆ. ರೋಹಿತ್ ಶರ್ಮಾ ಇರುವುದಿಲ್ಲ, ವಿರಾಟ್ ಕೊಹ್ಲಿ ಇರುವುದಿಲ್ಲ. ಹೊಸ ಆಟಗಾರನಿಗೆ ನಾಯಕತ್ವದ ಜವಾಬ್ದಾರಿಯ ಜೊತೆಗೆ ಅನಾನುಭವಿಗಳನ್ನ ಕಟ್ಟಿಕೊಂಡು ಬಲಿಷ್ಠ ಆಂಗ್ಲರನ್ನ ಅವರದೇ ನೆಲದಲ್ಲಿ ಎದುರಿಸುವ ಸವಾಲು ಎದುರಾಗಲಿದೆ. ಇದರೆಲ್ಲದರ ಜೊತೆಗೆ ಅಜಿತ್ ಅಗರ್ಕರ್ ನೇತೃತ್ವದ ಆಯ್ಕೆ ಮಂಡಳಿ ಆಯ್ಕೆ ಮಾಡಬೇಕಾಗಿರುವ 15 ಸದಸ್ಯರ ತಂಡದಲ್ಲಿ ಯಾರಿಗೆಲ್ಲ ಅವಕಾಶ ಸಿಗಲಿದೆ ಎಂಬ ಕುತೂಹಲವೂ ಕೂಡ ಕಾಣಿಸಿಕೊಳ್ಳುತ್ತಿದೆ. ಇನ್ನು ಜೂನ್ 20ರಿಂದ ಭಾರತ ಮತ್ತು ಇಂಗ್ಲೆಂಡ್ ನಡುವೆ 5 ಪಂದ್ಯಗಳ ಟೆಸ್ಟ್ ಸರಣಿ ಆರಂಭಗೊಳ್ಳಲಿದೆ. ಮೊದಲ ಟೆಸ್ಟ್ ಪಂದ್ಯ ಹೆಡಿಂಗ್ಲೆಯ ಲೀಡ್ಸ್ ಅಂಗಳದಲ್ಲಿ ನಡೆಯಲಿದೆ. ಸ್ನೇಹಿತರೆ, ರೋಹಿತ್ ಶರ್ಮಾರವರ ನಿವೃತ್ತಿಯ ನಂತರ ಭಾರತ ಟೆಸ್ಟ್ ತಂಡದ ನಾಯಕತ್ವಕ್ಕೆ Shubman Gill ರವರ ಹೆಸರು ಕೇಳಿಬರುತ್ತಿದೆ. ಇದರರ್ಥ ಇಂಗ್ಲೆಂಡ್ ಪ್ರವಾಸಕ್ಕೆ Shubman Gill ತಂಡದಲ್ಲಿ ಇರುವುದು ಖಚಿತವಾಗಿದೆ. ನಾಯಕತ್ವದ ಜವಾಬ್ದಾರಿಯನ್ನು ಹೊತ್ತುಕೊಳ್ಳುವುದರ ಜೊತೆಗೆ ಗಿಲ್ ಇನ್ನಿಂಗ್ಸ್ ಆರಂಭಿಸಬಹುದು ಅಥವಾ ಮೂರನೇ ಕ್ರಮಾಂಕದಲ್ಲಿ ಬ್ಯಾಟಿಂಗ್ ಮಾಡಬಹುದು. ಗಿಲ್ ರವರನ್ನು ಹೊರತುಪಡಿಸಿ Yashasvi Jaiswal ಎಂದಿನಂತೆ ಟೆಸ್ಟ್ ತಂಡದಲ್ಲಿ ಆರಂಭಿಕ ಆಟಗಾರನಾಗಿ ಕಾಣಿಸಿಕೊಳ್ಳಬಹುದು. ತಂಡದಲ್ಲಿ ರೋಹಿತ್ ಶರ್ಮಾ ಬದಲಿಗೆ ಆಯ್ಕೆದಾರರು ಪ್ರತಿಭಾನ್ವಿತ ಎಡಗೈ ಬ್ಯಾಟ್ಸ್ಮನ್ Sai Sudarshan ರವರಿಗೆ ಅವಕಾಶ ನೀಡಬಹುದು ಮತ್ತು ಮಧ್ಯಮ ಕ್ರಮಾಂಕದಲ್ಲಿ ವಿರಾಟ್ ಕೊಹ್ಲಿ ರವರ ಬದಲಿಗೆ KL Rahul ರವರಿಗೆ 4ನೇ ಸ್ಥಾನದಲ್ಲಿ ಚಾನ್ಸ್ ನೀಡಲಾಗುತ್ತದೆ. ಟೆಸ್ಟ್ನಲ್ಲಿ ಈ ಬ್ಯಾಟಿಂಗ್ ಸ್ಥಾನದಲ್ಲಿ ಅವರ ಸರಾಸರಿ ಕೂಡ 54ರಷ್ಟಿದೆ. ಹೀಗಾಗಿ KL Rahul ರವರನ್ನ ಖಂಡಿತವಾಗಿಯೂ ವಿಕೆಟ್ ಕೀಪರ್ ಕಮ್ ಬ್ಯಾಟ್ಸ್ಮನ್ ಆಗಿ ಆಯ್ಕೆ ಮಾಡಬಹುದು. ಅವರಲ್ಲದೆ Rishabh Pant ಕೂಡ ತಂಡದಲ್ಲಿ ಸ್ಥಾನ ಪಡೆಯಬಹುದು. ಪಂತ್ ರವರನ್ನ ಟೆಸ್ಟ್ ತಂಡದ ಉಪನಾಯಕರನ್ನಾಗಿ ಮಾಡುವ ಮಾತುಗಳು ಜೋರಾಗಿ ಕೇಳಿಬರುತ್ತಿವೆ. ಹೀಗಾಗಿ 15 ಆಟಗಾರರ ಪಟ್ಟಿಯಲ್ಲಿ ಪಂತ್ ಹೆಸರು ಸೇರ್ಪಡೆಯಾಗುವುದು ಖಚಿತ. ಇನ್ನು ಇಂಗ್ಲೆಂಡ್ ಪ್ರವಾಸಕ್ಕಾಗಿ ಟೀಂ ಇಂಡಿಯಾದ 15 ಸದಸ್ಯರುಗಳ ಟೆಸ್ಟ್ ತಂಡದಲ್ಲಿ 3 ಸ್ಪಿನ್ ಆಲ್ರೌಂಡರ್ಗಳಲ್ಲದೆ 2 ವೇಗದ ಬೌಲಿಂಗ್ ಆಲ್ರೌಂಡರ್ಗಳು ಸ್ಥಾನ ಪಡೆಯುವುದು ಖಚಿತವಾಗಿದೆ. Ravindra Jadeja, Axar Patel, ವಾಷಿಂಗ್ಟನ್ ಸುಂದರ್ ರವರನ್ನ ಸ್ಪಿನ್ ಆಲ್ರೌಂಡರ್ಗಳಾಗಿ ಹೆಸರಿಸಬಹುದು. ಶಾರ್ದುಲ್ ಠಾಕೂರ್ ಮತ್ತು Nitish Kumar Reddy ರವರನ್ನ ವೇಗದ ಬೌಲಿಂಗ್ ಆಲ್ರೌಂಡರ್ಗಳಾಗಿ ಆಯ್ಕೆ ಮಾಡಬಹುದು. ಮತ್ತು ಜೂನ್ 20ರಿಂದ ಆರಂಭವಾಗಲಿರುವ ಇಂಗ್ಲೆಂಡ್ ಪ್ರವಾಸಕ್ಕೆ ಟೀಂ ಇಂಡಿಯಾದ ಟೆಸ್ಟ್ ತಂಡದಲ್ಲಿ 5 ವೇಗದ ಬೌಲರ್ಗಳು ಸ್ಥಾನ ಪಡೆಯುವ ಸಾಧ್ಯತೆ ಇದೆ.
ತಂಡದಲ್ಲಿ ಸ್ಥಾನ ಪಡೆಯುವ ಐವರು ವೇಗಿಗಳಲ್ಲಿ Jasprit Bumrah ಹೊರತುಪಡಿಸಿ ಮೊಹಮ್ಮದ್ ಸಿರಾಜ್, Harshit Raana, ಮೊಹಮ್ಮದ್ ಶಮಿ ಮತ್ತು Prasiddh Krishna ಆಯ್ಕೆಯಾಗುವ ಸಾಧ್ಯತೆ ಇದೆ. ಇನ್ನುಳಿದಂತೆ ಇಂಗ್ಲೆಂಡ್ ಪ್ರವಾಸಕ್ಕೆ ಭಾರತದ ಸಂಭಾವ್ಯ ಸ್ಕ್ವಾಡ್ ಯಾವ ರೀತಿಯಾಗಿದೆ ಅಂತ ನೋಡ್ತಾ ಬರುವುದಾದರೆ, Shubman Gill, Yashasvi Jaiswal, Sai Sudarshan, KL Rahul, Rishabh Pant, Shardul Thakur, Nitish Kumar Reddy, Ravindra Jadeja, Axar Patel, Washington Sundar, Jasprit Bumrah, Mohammed Siraj, Harshit Rana, Mohammed Shami ಮತ್ತು Prasiddh Krishna. ಸ್ನೇಹಿತರೆ, ನಿಮ್ಮ ಪ್ರಕಾರ ಈ ಯುವ ಸೈನ್ಯನ ಕಟ್ಟಿಕೊಂಡು ಟೀಮ್ ಇಂಡಿಯಾ ಆಂಗ್ಲವನ್ನ ಆಂಗ್ಲರ ನೆಲದಲ್ಲಿ ಮಟ್ಟ ಹಾಕುತ್ತಾ ಅಥವಾ ಇಲ್ಲವಾ ಎನ್ನುವುದನ್ನ ಎಸ್ ಅಥವಾ ನೋ ಎಂದು ಕಮೆಂಟ್ ಮಾಡುವ ಮೂಲಕ ತಪ್ಪದೆ ತಿಳಿಸಿ. ನಮಸ್ಕಾರ.